ಎಲ್ಲ ನನ್ನ ಕನ್ನಡ ಮಿತ್ರರಿಗೆ ಶರಣ ಶರಣಾರ್ಥಿಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಹೇಳ್ತಾ, ಏನಪ್ಪ ಲೈವ್ ಬಂದ ಉದ್ದೇಶ ಅಂತಂದರೆ, ಕನ್ನಡ ಅಭಿಮಾನಿಗಳು ಸಾಕಷ್ಟು ವಿಚಾರವನ್ನು ಲೈವಲ್ಲಿ ನೋಡ್ತಾ ಇದ್ದೀರಿ. ಈಗ ಪ್ರೆಸೆಂಟ್ ಇಶ್ಯೂ ನಡೀತಾ ಇರ್ತಕ್ಕಂಥದ್ದು ಧರ್ಮಸ್ಥಳದ ಬುರುಡೆ ಕತೆ, ಸೌಜನ್ಯ ಸಾವಿನ ಒಂದು ಹಂತ ಎಲ್ಲಿ ಮಟ್ಟ ಹೋಯ್ತಂತ ಬುರುಡೆ ಸತ್ಯಶೋಧದಲ್ಲಿ ಎಡವಿ ದೂರುದಾರರನ್ನೇ ಅರೆಸ್ಟ್ ಮಾಡುವ ಹಂತಕ್ಕೆ ಹೋಯಿತು. ಸೊ ಒಟ್ಟಾರೆಯಾಗಿ ಹಿಂದೂ ಧರ್ಮದ ಒಂದು ಪ್ರತಿರೇಕವಾಗಿರ್ತಕ್ಕಂಥ ಮಹಾನ್ ಪ್ರವಾಸಿ ತಾಣವಾಗಿರ್ತಕ್ಕಂಥ ಧರ್ಮಸ್ಥಳದ ಒಂದು ಕೀರ್ತಿ ಅಪಕೀರ್ತಿಯ ಒಂದು ಪ್ರಶ್ನೆ ಇನ್ನೂ ನಡೀತಾ ಇದೆ ಕೆಲಸ. ಅಷ್ಟರಲ್ಲಿ ಒಂದು ಆರ್ ಎಸ್ ಎಸ್ ಗೀತೆ ನಮಸ್ತೆ ಸದಾ ವತ್ಸಲ ಮಾತೃಭೂಮಿ ಸದಾ ಹಿಂದೂ ಭೂಮಿ ಈ ಹಾಡನ್ನ ಸದನದಲ್ಲಿ ಹೇಳ್ತಕ್ಕಂಥ D k shivakumar ಅವರ ಯಾಕೆ ಇದನ್ನು ಹೇಳಿದ್ರಪ್ಪ ಅಂತಂದ್ರೆ, ಆರ್ ಅಶೋಕ್ ಅವರು ಒಂದು ಕೇಳಿದ ಪ್ರಶ್ನೆಗೆ D k shivakumar ಅವರು ಇದನ್ನು ಉತ್ತರವನ್ನು ಹೇಳಿದರು. ಯಾಕೆ ಇಲ್ಲೇ ಒಂದು ಈ ಪ್ರಶ್ನೆನ ನಿಮ್ಮೆದುರಿಗೆ ಹೇಳ್ತಾ ಇದ್ದೇನೆ ಅಂದರೆ, D k shivakumar ಏನಾದರೂ ಸದ್ಯದಲ್ಲಿಯೇ ಪಕ್ಷವನ್ನು ಬದಲಾವಣೆ ಮಾಡ್ತಾರಾ, ಅಥವಾ ಒಂದು ವೇಳೆ ಸರ್ಕಾರಕ್ಕೆ ಏನಾದರೂ ಒಂದು ವೇಳೆ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟುಕೊಡಲಿಲ್ಲ ಅಂದರೆ ಖಂಡಿತವಾಗಿ D k shivakumar ಅವರು ಸರ್ಕಾರವನ್ನು ಕೆಡವೇ ತೀರ್ತೀನಿ ಅನ್ನೋದರ ಬಗ್ಗೆ ಅವರ ಒಂದು ಟಾಂಗ್ ಇರ್ಬೋದಾ. So at up to of course this is indicating that. So ಇಲ್ಲಿ ಏನು ಪ್ರಶ್ನೆ ನಡೆದಿದೆ ಅಂತಂದರೆ, ಇವತ್ತು ಒಬ್ಬ ಪ್ರೈಮ್ ಮಿನಿಸ್ಟರ್ ಬಂದು ಹೋದಾಗ D k shivakumar ಅವರು ಮಾತಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಪ್ರದೇಶ ಕಾಂಗ್ರೆಸ್ ಕರ್ನಾಟಕ ಪಕ್ಷ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಂದರ್ಭದಲ್ಲಿ ಕೂಡ D k shivakumar ಅವರು ಸದನದಲ್ಲಿ ಅಪ್ರಸ್ತುತವಾಗಿ ಈ ಹಾಡನ್ನು ಹಾಡಿಬಿಟ್ರು. ಸೊ ಇದು ಸಾಕಷ್ಟು ಹಿಂದೂಗಳ ಮನಸ್ಸನ್ನು ಗೆದ್ದಿದೆ ಆಟ. ಯಾಕಂದರೆ ಸಿದ್ದರಾಮಯ್ಯನವರಿಗೆ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತಾ ಇದ್ರು. ಅದನ್ನು ತಪ್ಪಿಸಿ ಕಾಂಗ್ರೆಸ್ಸಿಗೆ ಹಿಂದೂಗಳ ಮತವನ್ನು ಪಡೆಯುವ ಒಂದು ಟಾಂಗ್ ಇರ್ಬೋದಾ, ಅಥವಾ ಸಿದ್ದರಾಮುಲ್ಲಾ ಖಾನನ್ನು ತೆಗೆದುಹಾಕೊಂಡು ನಾವು ಕೂಡ ಹಿಂದೂಗಳೇ ಅನ್ನುವುದನ್ನು ತೋರಿಸಿಕೊಳ್ಳತಕ್ಕಂಥ ರೀತಿಯಲ್ಲಿ ಸಿದ್ದರಾಮಯ್ಯ ಇದು ಯಾರು D k shivakumar ಅವ್ರದ್ದು ತೋರಿಸಿದ್ರ. ಯಾಕಂದರೆ ಇವತ್ತು ಸಿದ್ದರಾಮಯ್ಯನವರಿಗೆ ನಾವು ಯಾವ ರೀತಿಯಾಗಿ ಹೇಳ್ತೇವಪ್ಪ ಅಂತಂದರೆ, ಸಿದ್ದರಾಮಯ್ಯನವರು ಸಿದ್ದರಾಮುಲ್ಲಾ ಖಾನ್ ಅನ್ನೋ ಲೆವೆಲ್ಗೆ ಮಾತಾಡ್ತಾರೆ ಜನ.
ಅಂಥ ಸಂದರ್ಭದೊಳಗೆ ಇವರು ನಮಸ್ತೆ ಸದಾ ವತ್ಸಲ ಮಾತೃಭೂಮಿ ಅನ್ನೋ ಒಂದು ಹಾಡನ್ನು ಹೇಳೋದ್ರ ಉದ್ದೇಶ ಏನೈತೆ ಅಂತಂದರೆ, ನಿಜವಾಗ್ಲೂ ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ the ಇಲ್ಲಿ ಅಧಿಕಾರ ಹಂಚಿಕೆಯನ್ನು ಮಾಡಲಿಲ್ಲ ಅಂತಂದರೆ ನಾನು ಖಂಡಿತವಾಗಿಯೂ ಬಿ ಜೆ ಪಿ ಜೊತೆ ಕೈ ಜೋಡಿಸ್ತೀನಿ ಅನ್ನೋದನ್ನು ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನರೇಂದ್ರ ಮೋದಿಯವರು ಬಂದಾಗ, ಇವತ್ತು ಒಬ್ಬ ದೇಶದ ಪ್ರಧಾನಿ ಬಂದಾಗ ಅವರಲ್ಲಿ ಭೇಟಿಯಾದಾಗ ಸಹಜವಾಗಿ ರಾಜಕೀಯ ಭೇಟಿಗಳಾಗಿರಂಗಿಲ್ಲ. ಹಾಗಾಗಿ ತಪ್ಪು ಕಲ್ಪನೆ ಅಲ್ಲ ಅದು. ಇವತ್ತು ಸಿದ್ದರಾಮಯ್ಯನವರು ಈಗ ಇರತಕ್ಕಂಥ ನೋಡು, ಕಾಂಗ್ರೆಸ್ ಪಕ್ಷ ಹಿಂದೂ ವಿರೋಧಿ ಅನ್ನೋದನ್ನು ತಪ್ಪಿಸ್ಕೊಳಕ್ಕೋಸ್ಕರ ಇವರು ಈ ರೀತಿ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಅಷ್ಟೇ ಅಲ್ದನ ನಿಮಗೆ ಗೊತ್ತಿರಲಿ, ಸಿದ್ದರಾಮಯ್ಯನವರ ವಿರುದ್ಧವಾಗಿ D K shivakumar ಏನೇ ರೀತಿಯಾದಂಥ ಪ್ಲ್ಯಾನ್ ಮಾಡಿದರೂ ಕೂಡ ನೋಡಿ, ಅವರು ಒಂದು ಹೆಜ್ಜೆಯನ್ನು ಅವರು ಮ ಸಜ್ಜ ರಾಜಕೀಯದಲ್ಲಿ ಸಾಕಷ್ಟು ಪಳಗಿದ್ದಾರೆ. ಹಾಗಾಗಿ ಸಡನ್ನಾಗಿ ಹೆಜ್ಜೆಯನ್ನು ಹಿಂದಿಡಂಗಿಲ್ಲ. ಕಾಂಗ್ರೆಸ್ ಹೈಕಮಾಂಡು ಯಾವ ರೀತಿಯಾಗಿ ಅವರನ್ನು ಇಲ್ಲಿ ಟ್ರೀಟ್ ಮಾಡ್ತೈತೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಕೆ ಎನ್ ರಾಜಣ್ಣ ಅವರು ಸೆಪ್ಟೆಂಬರ್ ಕ್ರಾಂತಿ ಆಗುತ್ತಂತ ಹೇಳಿ ಉಚ್ಚಾಟನೆ ಆದರು. ಈಗ ಈಗ ಇವರು ಸಾರಿ ಕೇಳಬೇಕಾ, ಇಲ್ಲ ಸೆಪ್ಟೆಂಬರ್ ಕ್ರಾಂತಿ ಖಚಿತನ? ನೂರಕ್ಕೆ ಸೊ ನೂರರಷ್ಟು ಕೂಡ ಸೆಪ್ಟೆಂಬರ್ ಕ್ರಾಂತಿಯ ಹಾದಿ ಹಿಡಿಯೋದು ಕಷ್ಟ ಸಾಧ್ಯ. ಯಾಕಂದರೆ ನನಗನ್ಸಿದ ಮಟ್ಟಿಗೆ ಸೊ ಇಲ್ಲಿ ಅಂದರೆ ಹೈಕಮಾಂಡ್ ಮಟ್ಟದಲ್ಲಿ ಮೂಲದಲ್ಲಿರ್ತಕ್ಕಂಥ ಮೋ ಏನು ಹೇಳ್ತೈತಪ್ಪ ಅಂತಂದರೆ, ಇದು ಜಸ್ಟ್ ಸದನದಲ್ಲಿ ಸಿದ್ದರಾಮಯ್ಯವರು ಯಾರೋ ಆರ್ ಅಶೋಕ್ ಅವರು ಕೇಳಿದ್ದಕ್ಕೆ ಅವರು ಈ ರೀತಿಯಾದಂಥ ಆನ್ಸರ್ ಮಾಡಿದ್ದಾರೆ. ಹಾಗಾಗಿ ಇದನ್ನಷ್ಟೊಂದು ಸೀರಿಯಸ್ ಆಗಿ ತಿಳ್ಕೊಂಥ ಅವಶ್ಯಕತೆ ಇಲ್ಲ. ಬಟ್ ನಾನು ಸುಮಾರು ಆರರಿಂದ ಏಳು ತಿಂಗಳಿಂದ ನಾನು D K shivakumar ಅವರನ್ನು ಒಂದು ಮುಖಚರ್ಯವನ್ನು ನೋಡಿದಾಗೆಲ್ಲ ಅವರು ಹಿಂದೂ ಧರ್ಮದಾಗಲಿ, ಬ ಗಂಗಾಧರ ವೀರ ಇದು ರಂಭಾಪುರಿ ಕಲ್ಯಾಣ ಮಂಟಪದ ರಂಭಾಪುರಿ ಗಂಗಾ ಜಗದ್ಗುರು ಗಂಗಾಧರ ಮಹಾಸ್ವಾಮಿಗಳನ್ನು ಅವರು ಪೂಜಿಸೋದಾಗಲಿ, ಇವೆಲ್ಲವನ್ನು ನೋಡಿದಾಗ, ಆಮೇಲೆ ಸದ್ಗುರುಗಳ ಸದ್ಗುರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವತ್ತಿಂದ ಅವರು ಕೋ ಕೊರಳ ಕೊರಳಲ್ಲಿ ಒಂದು ಒಂದು ಟೈಪ್ ಆಫ್ ಶಾಲ್ ಇದೆಯಲ್ಲ, ಅದನ್ನು ನಾವು ಇಲ್ಲೇ ನೋಡ್ಬೋದು, ಖುಷಿ ಪಡ್ಬೋದು. ಹೀಗಾಗಿ ಆ ಒಂದು ವೇರ್ ಮಾಡ್ತಾ ಇದ್ದಾರೆ ನೋಡಿ, ಆ ಟೈಪ್ ಆಫ್ ಶಾಲ್ ಆಗಲಿ, ಅವ್ರದ್ದೊಂದು ಐಡೆಂಟಿಟಿಯನ್ನು ತೋರಿಸ್ತಾ ಇದ್ದಾರೆ, ನಾನು ಕೂಡ ಹಿಂದೂದರು. ಆಮೇಲೆ ಇವತ್ತು ಮಹಾಕುಂಭಮೇಳದಲ್ಲಿ ಕೂಡ ಭಾಗಿಯಾಗಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲೇ ಸ್ಮರಿಸ್ಬೇಕಾಗುತ್ತೆ. ಹಾಗಾಗಿ ಸೆಪ್ಟೆಂಬರ್ ಕ್ರಾಂತಿ ಅಷ್ಟು ಸುಲಭವಾಗಿ ಆಗುವ ಲಕ್ಷಣಗಳು ಇರಲ್ಲ. ಯಾಕಂದರೆ ಒಂದು ಸರ್ಕಾರವನ್ನು ಸಡನ್ನಾಗಿ ಇವರು ಕೆಡವಲ್ಲ ಅಂತ D K shivakumar ಅವರು ಕೆಡವಲ್ಲ. ಯಾಕಂದ್ರೆ ಪಕ್ಷಕ್ಕೋಸ್ಕರ ಸಾಕಷ್ಟು ಅವರು ಇಲ್ಲಿ ದುಡಿದಿದ್ದಾರೆ.
ಕಾಂಗ್ರೆಸ್ ಪಕ್ಷ, ಆದರೆ ಆರ್ ಎಸ್ ಎಸ್ಸಿನ ಚಡ್ಡಿಯನ್ನು ಅವರು ಕೂಡ ಹಾಕ್ಕೊಂಬಂದಿದ್ದಾರೆ ಅಂತಂದು ಇಲ್ಲಿ ಸಾಕಷ್ಟು ಇಲ್ಲೇ ಹೇಳ್ಬೋದು. ಹಾಗಾಗಿ ಇವತ್ತು ಸಡನ್ನಾಗಿ ನಾವು ಇದು ಸೆಪ್ಟೆಂಬರ್ ಕ್ರಾಂತಿ ಆಗೋದಕ್ಕೆ ಕಾರಣ ಅನ್ನೋದನ್ನು ನಾವು ಇಲ್ಲಿ ಅಲ್ಲಗಳಿಬೇಕಾಗುತ್ತೆ. ಯಾಕಂದರೆ ನಾವು ಯಾವ ಅವರು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ this is horrible to say this. ಹಾಗಾಗಿ ಈ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಅಷ್ಟು ಸುಲಭವಾಗಿ ಆಗಲ್ಲ. ನೆಮ್ಮದಿಯಿಂದ ಇರಬೇಕು, ಸರ್ಕಾರ ಯಾವುದೇ ರೀತಿಗೆ ತೊಂದರೆ ಇಲ್ಲ ಅಂತ ಅನಿಸಿಕೆ. ಸೊ ಎಲ್ಲರೂ ಆರಾಮಾಗಿರಿ. Bye bye, good night, take care.